ಹ್ಮ್, ನಮಸ್ತೆ, ಹೇಳಿ ಏನಾಗಬೇಕಾಗಿತ್ತು?
ಮೇಡಮ್, ಅದೇ ನಮ್ಮ ಜಗದೀಶ್ ಸರ್ ಕಳಿಸ್ಕೊಟ್ರು.
ಹಾಂ ಹಾಂ ಫೋನ್ ಮಾಡಿದರು, ಹಾಂ ಹೇಳಿದ್ರು. ಹಾಂ ಹೇಳಿ, ಏನು?
ಏನೂ ಇಲ್ಲ ಮೇಡಮ್, ನಮಗೆ ಡಿವೋರ್ಸ್ ಬೇಕಾಗಿತ್ತು, ಅದಕ್ಕೇ ಅಪ್ಲಿಕೇಶನ್ ಹಾಕೋಕ್ಕೆ ಅಂತ ಬಂದು.
ಹೌದಾ, ಸರಿ. ಇಬ್ರಿಗೂ ಒಪ್ಪಿಗೆ ಇದೆಯಾ? ಏನಮ್ಮ ನಿನ್ನ ಹೆಸರು? ಸೌಮ್ಯ. ಎಷ್ಟು ವರ್ಷ ಆಯಿತು ಮದುವೆಯಾಗಿ?
ಒಂದು ತಿಂಗಳಾಗಿದೆ ಮೇಡಮ್.
What, ಒಂದು ತಿಂಗಳ? ಒಂದು ತಿಂಗಳಿಗೆ ಡಿವೋರ್ಸ್ ಬೇಕು ಅಂದ್ಬಿಡ್ತಾ? ಏನಾಯಿತು?
ಏನಿಲ್ಲ ಮೇಡಮ್, ನಮಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಇವಳಿಗೂ ನನಗೂ ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾನೇ ಇಲ್ಲ.
ಅಲ್ಲಪ್ಪ, ಮದುವೆ ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇಲ್ಲ ಅಂದರೆ ಮೊದಲೇ ಎಲ್ಲ ಮಾತಾಡ್ಕೋಬೇಕಲ್ವ ಮದುವೆಕ್ಕಿಂತ ಮುಂಚೆನೇ? ಮೊದಲೆಲ್ಲ ಮಾತಾಡಿಕೊಂಡು ನೀವು ಏನಿದ್ರು ಹುಡುಗಿ ಓಕೆನಾ ಅಂತ ಎಲ್ಲ ಕೇಳ್ತಾರೆ ಅಲ್ವಾ, ಅವಾಗಲೇ ಹೇಳಬೇಕು. ಯಾಕೆ ಈ ಥರ ಎಲ್ಲ ಇದು ಮಾಡ್ಕೋಬೇಕು ನೀವು? ಮದುವೆ ಇಷ್ಟ ಆಗಿರಲಿಲ್ವಾ ಒಬ್ರಿಗೊಬ್ರು?
ಮೇಡಮ್, ಅದು ನಮ್ಮ ಅಣ್ಣನ ಮದುವೆ ಆಗೋಕ್ಕೆ ಅಂದ್ಬಿಟ್ಟು ಫಿಕ್ಸ್ ಆಗಿದ್ದು ಹುಡುಗಿ, ಅವನು ಚೌಟ್ರಿಂದನೇ ಹೊಂಟೋದ. ಅದಕ್ಕೆ ನನ್ನ ಕೈಲಿ ಬಲವಂತದಿಂದ ತಾಲಿ ಕಟ್ಸಿದ್ರು. ನಾನು ಇಷ್ಟು ದಿನ ಅಡ್ಜಸ್ಟ್ ಮಾಡಿಕೊಂಡು ಈಗ ಸಂಸಾರ ಮಾಡಬೇಕು ಅಂತ ಭಾಳ ಟ್ರೈ ಮಾಡಿದೆ, ನನಗೆ ಆಗ್ತಾ ಇಲ್ಲ ಮೇಡಮ್. ತುಂಬ ಚಿತ್ರಹಿಂಸೆ ಅನಿಸ್ತಾ ಇದೆ, ಅದಕ್ಕೆ ನನಗೆ ಡಿವೋರ್ಸ್ ಬೇಕು ಮೇಡಮ್.
ಆ, ಹೇಳಮ್ಮ, ನಿನಗೆ ನಿನಗೂ ಒಪ್ಕೆನಾ? ಹಾಂ, ಒಪ್ಕೆ ಮೇಡಮ್. ಏನು ಬಲವಂತದಿಂದ ಏನು ಹೇಳ್ತಾ ಇಲ್ಲ ತಾನೇ? ಅವರೇನು ಎದುರಿಸಿದಾರಾ? ಆ ಥರ ಏನಿಲ್ಲ ಮೇಡಮ್. ಅವ್ರಿಗೆ ನನ್ನ ಕೂಡ ಸಂಸಾರ ಮಾಡೋಕೆ ಇಷ್ಟ ಇಲ್ಲ ಅಂದಮೇಲೆ ನನಗೂ ಇಷ್ಟ ಇಲ್ಲ, ನನಗೂ ಡೈವರ್ಸ್ ಬೇಕು. ಓಕೆ, ಹಾಗಾದರೆ ಸರಿ, ಇಬ್ಬರು ಒಪ್ಪಿಗೆ ಇದ್ದರೆ ಏನು ತೊಂದರೆ ಆಗಲ್ಲ ಡಿವೋರ್ಸ್ಗೆ, ಆದಷ್ಟು ಬೇಗನೆ ಆಗುತ್ತೆ.
ಮೇಡಮ್, ಯಾವಾಗ? ಇನ್ನೊಂದು ಸ್ವಲ್ಪ ದಿನ, ಒಂದು ಟೆನ್ ಡೇಸಲ್ಲಿ ಆಗುತ್ತಾ?
ಏನು ಹೇಳ್ತಾ ಇದ್ದೀರಾ? ಟೆನ್ ಡೇಸ್ ಅಲ್ಲಪ್ಪ, ಒನ್ ಇಯರ್ ಆಗಲೇಬೇಕು. ಒನ್ ಇಯರ್ ಕೋರ್ಟಿಂದ ನಿಮಗೆ ಟೈಮ್ ಕೊಡ್ತಾರೆ, ಅಷ್ಟರಲ್ಲಿ ನೀವು ಅಡ್ಜಸ್ಟ್ ಆದರೆ ಆಗ್ಬೋದು. ಆಗಲಿಲ್ಲ ಅಂದರೆ ಮಾತ್ರ ಅದು ಡಿವೋರ್ಸ್ ಕಂಟು ಹೋಗೋದು, ಸರಿನಾ?
ಮೇಡಮ್, ನಮ್ಗೆ ಒಪ್ಪಿಗೆ ಆಗಿದೆಯಲ್ಲ, ಸಡನ್ನಾಗಿ ಡಿವೋರ್ಸ್ ಕೊಟ್ಬಿಟ್ಟಿದ್ರೆ ಆಗ್ತಿತ್ತು.
ನೋಡಿ, ಕಾನೂನು ಯಾವ ಥರ ಇದೆ ನಾವು ಆ ಥರ ಹೋಗಬೇಕು ಹೊರತು ನಮಗಿಷ್ಟ ಬಂದಂಗೆ ನಾವು ಹೋಗೋಕ್ಕಾಗಲ್ಲಪ್ಪ. ಅರ್ಥ ಮಾಡ್ಕೋಬೇಕು ಸ್ವಲ್ಪ ನೀವು.
Okay madam, ಸಾರಿ.
ಇರಲಿ ಇರಲಿ, ನಿಮ್ಗೆ ಗೊತ್ತಿಲ್ಲದೋದಕ್ಕೆ ಅಲ್ವಾ ಕೇಳೋದು. ಒನ್ ಇಯರ್ ಟೈಮ್ ಇರುತ್ತೆ, ಅಷ್ಟರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಕಲೀರಿ. ಜೀವನ ಅಂದರೆ ಜಗಳ ಆಡ್ಕೊಂಡು ಬಿಟ್ಟು ಹೋಗ್ಬಿಟ್ರೆ ಸಮಸ್ಯೆ ಮುಗೀಲಿಲ್ಲಪ್ಪ. ನೋಡು, ಇವಾಗ ಹುಡುಗಿಗೂ ತೊಂದರೆ ಆಗುತ್ತೆ, ಮತ್ತು ನಿನಗೂ ನೋಡಲಿಕ್ಕೆ ಒಳ್ಳೆ ಪೇರ್ ಚೆನ್ನಾಗಿದ್ದೀರಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ. ಜೀವನ ಅನ್ನೋದೇ ಅಡ್ಜಸ್ಟ್ಮೆಂಟು. ಯಾಕೆ ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ?
ನನಗಿಷ್ಟ ಇಲ್ಲ ಮೇಡಮ್, ನನ್ನ ಲೆವೆಲೇ ಬೇರೆ, ಇವಳೇ ಬೇರೆ. ಇವಳಿಗೂ ನನಗೂ ಯಾವುದೇ ಕಾರಣಕ್ಕೂ ಸೆಟ್ ಆಗಲ್ಲ ಮೇಡಮ್. ಹ್ಞೂ, ನನಗೆ ಇಷ್ಟ ಆಗಲ್ಲ.
ನಮಗೂ ಬೇಡ ಬಿಡಿ ಮೇಡಮ್, ದೊಡ್ಡವ್ರ ಸವಾಸ ಯಾಕೆ, ನಮಗೂ ಬೇಡಿ, ನಮಗೂ ಡೈವರ್ಸ್ ಕೊಡಿಸ್ಬಿಡಿ. ನೋಡಿ, ಓಕೆ ಆಯಿತಾ? ಒನ್ ಇಯರ್ ಟೈಮ್ ಇರುತ್ತೆ, ಅಷ್ಟರಲ್ಲಿ ಅಡ್ಜಸ್ಟ್ ಆದರೆ ಆಗ್ಬೋದು, ಇಲ್ಲ ಅಂದರೆ ಡಿವೋರ್ಸ್ ಸಿಗುತ್ತೆ. ಓಕೆ, ಸರಿ ಮೇಡಮ್, ಆಯಿತು.
ಮೇಡಮ್, ದುಡ್ಡು ಎಷ್ಟು ಬೇಕಾದ್ರೂ ಖರ್ಚಾಗಲಿ, ಆದಷ್ಟು ಬೇಗ ಡಿವೋರ್ಸ್ ಆದರೂ ಒಳ್ಳೆಯದು ಅಂತ.
ನೋಡಪ್ಪ, ಕಮ್ಮಿ ಅಂದರೆ ಒನ್ ಇಯರ್ ಕಾಯಲೇಬೇಕು ನೀವು. ಈ ಥರ ಆ ಥರ ಮಾಡಿದ್ರೆ ಆಗಲ್ಲ. ನೀವು ಯಾವ ಎಲ್ಲಿ ತನಕ ಹೋದ್ರೂ ಅಷ್ಟೇ ಆಯಿತಾ? ಹೇಳ್ತಾ ಇದ್ದೀನಿ ಅಲ್ವಾ, ಒನ್ ಇಯರ್ ಕಾಯಲೇಬೇಕು ನೀವು. ಓಕೆ?
ಹಾಂ ಸರಿ ಮೇಡಮ್, ಆಯಿತು.
ನೋಡಿ, ಇಬ್ರಿಗೂ ಒಪ್ಪಿಗೆ ಇದೆ ಅಂದ್ಬಿಟ್ಟು ಸೈನ್ ಹಾಕ್ಕೊಡಿ.
ಹಾಂ, ಓಕೆ ಮೇಡಮ್.
ಹಾಂ ಸರಿ ಅರುಣ್, ಆಯಿತು.
ಸರಿ ಮೇಡಮ್, ಆಯಿತು. ಓಕೆ ಮೇಡಮ್, ಹೊರಡ್ತೀವಿ.
ಹಾಂ ನೋಡಮ್ಮ, ನೀನು ಸ್ವಲ್ಪ ಹೊತ್ತು ಹೊರಗಡೆ ಇರು. ಹ್ಞೂ ಸರಿ ಮೇಡಮ್, ಆಯಿತು. ನೋಡಪ್ಪ, ಹುಡುಗಿ ತುಂಬ ಒಳ್ಳೆ ಹುಡುಗಿ ಥರ ಕಾಣ್ತಾ ಇದೆ. ಸುಮ್ಮನೆ ನೀನು ಜಗದೀಶ್ ಕಡೆಯವರು ಅನ್ನೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ಅವ್ರು ನಮ್ಗೆ ತುಂಬ ಬೇಕಾದವರು. ಈ ಹುಡುಗಿ ತುಂಬ ಒಳ್ಳೆ ಹುಡುಗಿ ಥರ ಕಾಣ್ತಾ ಇದೆ. ಸುಮ್ಮನೆ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡ. ಇವತ್ತಿನ ಕಾಲದಲ್ಲಿ ಒಳ್ಳೆ ಹುಡುಗಿ ಸಿಗೋದೇ ಕಷ್ಟ ಆಗಿದೆ. ನಮ್ಮ ಹುಡುಗ ಅಂತ ಹೇಳ್ತಾ ಇದ್ದೀನಿ, ಸರಿನಾ? ನೋಡು, ಒನ್ ಇಯರ್ ಟೈಮ್ ಇರುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡ್ಬೋದಲ್ವಾ?
ಇಲ್ಲ ಮೇಡಮ್, ನಾನೆಲ್ಲ ಥಿಂಕ್ ಮಾಡೇ ಬಂದಿರೋದು ನಾನು, ನನಗಿಷ್ಟ ಇಲ್ಲ.
ಹೌದಾ? ಹ್ಞೂ ಸರಿನಪ್ಪ, ಆಯಿತು. ಓಕೆ, ಆ ಹುಡುಗಿ ಒಳಗಡೆ ಕಳಿಸಿ, ನೀವು ಹೊರಗಡೆ ಇರಿ, ಓಕೆನಾ?
ಹಾಂ ಸರಿ ಮೇಡಮ್, ಆಯಿತು. ಓಕೆ, ಒಳಗಡೆ ಕರಿತಾ ಇದ್ದಾರೆ.
ನಮಸ್ತೆ ಮೇಡಮ್. ಮೇಡಮ್ ಕರೆದ್ರಂತೆ. ಅದೇನಮ್ಮ, ನೋಡು, ಅವನ ಮೇಲೆ ನಿನಗೆ ಇಷ್ಟ ಇದೆಯಾ? ಹಾಂ, ಏನಿಲ್ಲ ಮೇಡಮ್. ನಿನ್ನ ಫೇಸ್ ನೋಡಿದ್ರೆ ನನಗೆ ಅರ್ಥ ಆಗುತ್ತೆ, ನಿನ್ನ ನಿಜಕ್ಕೂ ಅವನ ಮೇಲೆ ಇಷ್ಟ ಇದೆ. ನೋಡು, ಸ್ವಲ್ಪ ದಿನ ಇನ್ನೂ ಒನ್ ಇಯರ್ ಟೈಮ್ ಇರುತ್ತೆ, ಕಳ್ಕೊಳಕ್ಕೆ ನೋಡಬೇಡ, ಆಯಿತಾ? ನೀವಿಬ್ಬರು ಜೊತೆಗೆ ಬಂದೇ ಬರ್ತೀರ ನನ್ನ ಭರವಸೆ ಇದೆ ನನಗೆ, ಸರಿನಾ? ಒಳ್ಳೇದಾಗಲಿ ಅಮ್ಮ. ಹ್ಞೂ ಸರಿ ಮೇಡಮ್, ಆಯಿತು. ಹಾಂ ಸರಿ, ಹಾಗಾದರೆ ಹೊರಡಿ ಇವಾಗ. ಹ್ಞೂ ಸರಿ ಆಯಿತು ಮೇಡಮ್. ಬೇಬಿ, ರಿಯಲಿ ರಿಯಲಿ ನಂಗೆ ತುಂಬ ಖುಷಿ ಆಯಿತು. ನೋಡು, ಆದಷ್ಟು ಬೇಗ ಅವಳಿಗೆ ಡಿವೋರ್ಸ್ ಕೊಟ್ಟ ತಕ್ಷಣ ಮದುವೆ ಆಗಿಬಿಡೋಣ.
ಆದರೆ ಏನು ಮಾಡೋದು ಬೇಬಿ, ಇನ್ನೂ ಒನ್ ಇಯರ್ ಕಾಯಲೇಬೇಕು.
ಒನ್ ಇಯರ್ ಅಲ್ಲ, ಟೂ ಇಯರ್ ಕಾಯ್ತೀನಿ. ಒಟ್ಟಿಗೆ ಆ ಗೂಬೆಗೆ ನೀನು ಡಿವೋರ್ಸ್ ಕೊಡಲೇಬೇಕು. ಅವಳು ಡಿವೋರ್ಸ್ ಕೊಟ್ಟು ನಾವಿಬ್ಬರು ಜೋಡಿ ಆಗಬೇಕು. ನೋಡು, ನಾನು ತುಂಬ ಕನಸು ಕಂಡಿದ್ದೀನಿ. ನನಗೆ ಭಾಳ ಖುಷಿ ಆಯಿತು Arun. I love you Arun.
I love you too baby. ನೋಡು, ನಿನಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ.
ನಿಜವಾಗ್ಲೂ ನಾನು ತುಂಬ ಅದೃಷ್ಟವಂತೆ, ರಿಯಲಿ ನಾನು ತುಂಬ ಅದೃಷ್ಟವಂತೆ. ನಿನ್ನಂಥ ಬಾಯ್ ಫ್ರೆಂಡ್ ಮತ್ತು ಮುಂದೆ ಗಂಡ ಆಗೋನ್ನ ಪಡೆಯೋಕೆ ನಾನು ಅದೃಷ್ಟ ಮಾಡಿದೆ. ಅರುಣ್ ಪ್ಲೀಸ್, ಯಾವುದೇ ಕಾರಣಕ್ಕೂ ನನ್ನ ಕೈ ಬಿಡ ತಾನೇ?
ಇನ್ನೂ ಡೌಟ್ ಇದೆ ನನ್ನ ಮೇಲೆ ನಿನಗೆ?
ಹಾಗೇನಿಲ್ಲ, ನಿಜವಾಗ್ಲೂ ನಾನು ತುಂಬ ಲಕ್ಕಿ, ನಾನು ತುಂಬ ಲಕ್ಕಿ ನಿನ್ನಂಥ ಬಾಯ್ ಫ್ರೆಂಡ್ ಪಡೆದಿರೋದಕ್ಕೆ.
ಓಕೆ ಬೇಬಿ, ಇವಾಗ ಆಫೀಸ್ ಟೈಮ್ ಆಗಿದೆ, ಹೊರಡೋಣ.
ನೀನು ಹೋಗಿರು, ನಾನು ಬರ್ತೀನಿ ಬೇಬಿ.
ಹಾಂ ಸರಿ ಸರಿ, ಬಾ ಆಯಿತು. ಕಾವ್ಯ, ಕಾವ್ಯ,
ಹೇ ಗೂಬೆ, ನೀನೇನಿಕೋ ಬಂದೆ ನೀನು?
ಕಾವ್ಯ ಪ್ಲೀಸ್, ಯಾಕೆ ಹಿಂಗೆ ಆಡ್ತಾ ಇದೀಯಾ? ನೋಡು, ನಾನೇನು ಬೇರೆಯವನಾ? ನಿನ್ನ ಗಂಡ ತಾನೇ?
ನೋಡು, ಇದೆಲ್ಲ ನಂಗೆ ಇಷ್ಟ ಆಗಲ್ಲ ನನಗೆ. ಹೇಳ್ತಾ ಇದ್ದೀನಿ ತಾನೇ, ಎಷ್ಟು ಸಲ ಹೇಳಬೇಕು ನಿನಗೆ? ನಿನ್ ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಹೇಳಿದ್ರೆ ಸ್ವಲ್ಪನಾದರೂ ಅರ್ಥ ಮಾಡ್ಕೋಬೇಕು. ನೋಡು, ಇದೆಲ್ಲ ನಂಗೆ ಸ್ವಲ್ಪ ಇಷ್ಟ ಆಗಲ್ಲ ನನಗೆ. ನನಗೆ ನಿನ್ ಕಂಡ್ರೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇಲ್ವಾ? ಎಷ್ಟು ಸಲ ಹೇಳಬೇಕು? ಹೇಳ್ದಂಗೆ ಹೇಳ್ದಂಗೆ ಗತಿ ಮಾಡ್ತೀಯಲ್ಲ ನೀನು ಯಾವಾಗ್ಲೂ.
ಪ್ಲೀಸ್, ನಾನು ಏನು ಮಾಡಬೇಕು ಹೇಳು.
ನೋಡು, ನೀನು ಏನು ಮಾಡಿದ್ರು ಅಷ್ಟೇ, ನನಗಂತೂ ನೀನು ಇಷ್ಟ ಆಗಲ್ಲ. ನಾನು ಹೇಳ್ತಾ ಇದ್ದೀನಿ ತಾನೇ, ನಿನಗೂ ನನಗೂ ಯಾವುದೇ ಸಂಬಂಧನೂ ಇಲ್ಲ ಅಂತ. ನೋಡು, ಒನ್ ಇಯರ್ ಟೈಮ್ ಕೊಟ್ಟಿದ್ದಾರೆ, ಅದಾದಮೇಲೆ ನಿನ್ಗೆ ಡಿವೋರ್ಸ್ ಪೀಸ್ ಹಾಕ್ತೀನಿ. ಆಮೇಲೆ ನಿನ್ನಿಷ್ಟ, ನಿಂದಾರಿ ನಿನಗೆ, ನಂದಾರಿ ನನಗೆ. ನಾನು ಹೇಳ್ತಾ ಇದ್ದೀನಿ, ನನಗೆ ಇಷ್ಟ ಇದ್ದರೆ ನಾನು ಮಾತಾಡ್ತಿರ್ಲಿಲ್ವಾ? ಎಷ್ಟು ಸಲ ಬಂದು ಟಾರ್ಚರ್ ಕೊಡ್ತೀಯ ನೀನು? ಮನೆ ಕಡೆ ಬರಬೇಡ ನೀನು ಹಂಗೆ.
ಇಲ್ಲ ಕಾವ್ಯ, ನೋಡು, ನೀನು ಬಿಟ್ಟಿರೋಕ್ಕಾಗಲ್ಲ. ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ. ನೀನು ಬರೀ ದುಡ್ಡು ದುಡ್ಡು ಅಂದ್ಕೊಂಡು ನನ್ನ ದೂರ ಮಾಡ್ಕೊಬಿಟ್ಟಲ್ಲ ಕಾವ್ಯ. ಪ್ಲೀಸ್ ಕಾವ್ಯ, ನೋಡು, ನನ್ನ ಅರ್ಥ ಮಾಡ್ಕೋ. ನಾನು ನಿಜಕ್ಕೂ ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ.
ನೋಡು, ನಿನ್ನ ಪ್ರಾಣನೂ ಬೇಡ, ಏನು ಬೇಡ ನನಗೆ. ಹೋಗೋ ಸುಮ್ಮನೆ ಇಲ್ಲಿಂದ. ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ, ನೀನು ಅತಿಯಾಗಾಡ್ತೀಯಲ್ಲ ನೀನು.
Please Kavya, please understanding me. ಯಾಕೆ ಹೊಟ್ಟೆ ಉರಿಸ್ತಾ ಇದೆಯಾ? ನಾನು ನಿಜಕ್ಕೂ ನನಗೆ ನೀನು ಬಿಟ್ಟಿರೋಕ್ಕಾಗ್ತಾ ಇಲ್ಲ ಕಾವ್ಯ.
ಇರಕ್ಕಾಗ್ದಾರ ಹೋಗಿ ಸಾಯಿ.
ಹೋಗು ಇಲ್ಲಿಂದ. ಏ, ಮೊದಲು ಹೋಗು. ನೋಡು, ಪೊಲೀಸ್ ಫೋನ್ ಮಾಡ್ತೀನಿ ನಾನು. ನಾನು ಹೇಳ್ತಾ ಇದ್ದೀನಿ ಅಲ್ವಾ, ನಿನ್ ಕಂಡ್ರೆ ನನ್ಗೆ ಇಷ್ಟ ಇಲ್ಲ ಅಂತ. ಎಷ್ಟು ಸಲ ಹೇಳಬೇಕು? ಬಿಟ್ಟು ಮೂರು ವರ್ಷ ಆಗಿದೆ. ಇನ್ನೂ ನನಗೆ ನಿನ್ನನ್ನು ದೂರ ಆಗಿ ಮೂರು ವರ್ಷ ಆಗಿದೆ. ಡಿವೋರ್ಸ್ಗೆ ಅಪ್ಲೈ ಮಾಡಿ ಏಯ್ಟ್ ಮಂತ್ ಆಗಿದೆ ನೋಡು. ಇನ್ನೊಂದು ಫೋರ್ ಮಂತ್ ತಡ್ಕೊಬಿಡು, ಆಯಿತಾ? ಅಲ್ಲಿಗೆ ಒನ್ ಇಯರ್ ಕಂಪ್ಲೀಟ್ ಆದಮೇಲೆ ನಿನ್ನ ಡಿವೋರ್ಸ್ ಬಿಸಾಕ್ಬಿಟ್ಟು ನೆಮ್ಮದಿಯಾಗಿದ್ಬಿಡ್ತೀನಿ ನಾನು. ನನಗೆ ಈ ಥರ ಹೊಟ್ಟೆ ಉರ್ಸ್ಬೇಡ ನೀನು.
ಪ್ಲೀಸ್ ಬೇಬಿ, ಪ್ಲೀಸ್, ನಾನು ಅರ್ಥ ಮಾಡ್ಕೊ ನೋಡು. ನನಗಿರೋಕ್ಕಾಗಲ್ಲ ನೀನು ಬಿಟ್ಬಿಟ್ಟು, ಪ್ಲೀಸ್.
ನೋಡು, ನಿನಗೆ ಒಳ್ಳೆ ಮಾತಲ್ಲಿ ಅರ್ಥ ಆಗಲ್ವ ನಿನಗೆ? ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ ರವಿ ನೀನು? ನೋಡು, ತುಂಬ ಜಾಸ್ತಿ ಆಯಿತು ನಿಂದು. ಮೊದಲು ಹೋಗು ಇಲ್ಲಿಂದ. ನೋಡು, ನಾವು ಇಷ್ಟಪಡೋರು ಎಲ್ಲರೂ ಇದ್ದು ಸುಖವಾಗಿರ್ಲಿ ಅಂತ ಆಸೆ ಮಾಡಬೇಕು. ಅದು ಬಿಟ್ಟು ಈ ಥರ ಟಾರ್ಚರ್ ಕೊಡಬಾರ್ದು. ಇಷ್ಟ ಇದ್ದಿರೋ ಜೊತೆಲಿ ಇರ್ತಿರ್ಲಿಲ್ವಾ? ನೋಡು, ಮೊದಲು ಹೋಗು ಇಲ್ಲಿಂದ. ನಿಜ ನಾನು ಪೊಲೀಸ್ ಫೋನ್ ಮಾಡ್ತೀನಿ, ಬಂದು ನನಗೆ ಟಾರ್ಚರ್ ಕೊಡ್ತಾ ಇದ್ದಾನೆ ಅಂತ.
ಪ್ಲೀಸ್ ಬೇಡ ಕಾವ್ಯ, ಪ್ಲೀಸ್.
ಮರ್ತ್ಬಿಟ್ಟ ನೀನು? ಕಂಪ್ಲೇಂಟ್ ಕೊಟ್ಟು ಬಿಡಿಸಿದ್ನಲ್ಲ ನಾಲ್ಕು, ಮರ್ತಿದೆ ಹೇಳು? ಮತ್ತೆ ನೆನಪಾಗ್ಬೇಕಾ ನಿನಗೆ?
ನೋಡು, ನೀನು ಒಡ್ಸು ಬಡ್ಸು, ನೀನು ಸಾಯಿಸು, ನಾನು ನಿನ್ನ ಬಿಟ್ಟಿರಲ್ಲ ನಾನು. ನನಗಿರೋಕ್ಕಾಗಲ್ಲ.
ಏಯ್, ಹೋಗೋ ಹೋಗೋ ನೀನು ಹೊರಗಡೆ ಹೋಗು ಅಂತ ಹೇಳ್ತಾ ಇರೋದು. ಹೋಗೋ ಹೋಗೋ.
Kavya, Kavya, please. Kavya, open the door.
ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಹೋಗು ಇಲ್ಲಿಂದ. ಛೀ, ಈ ಸಂತೋಷ ಪಡೋ ವಿಷಯದಲ್ಲೆಲ್ಲ ಬಂದು ಬಂದು ಟಾರ್ಚರ್ ಕೊಡ್ತಾನೆ ಮಧ್ಯದಲ್ಲಿ. ಹೇಗೋ ಆ ಅರುಣ್ ಡಿವೋರ್ಸ್ ಕೊಡ್ತಾ ಇದ್ದಾನೆ ಸೌಮ್ಯನ್ಗೆ ಅಂತ ಖುಷಿ ಪಡೋದು, ಈಗ ಇವನು ಬಂದು ಟಾರ್ಚರ್ ಕೊಡ್ತಾ ಇದ್ದಾನೆ ಅಂತ ಕಷ್ಟಪಡೋದು. ಏನು ಥರ ಆಡ್ತಾನೋ ಹೀಗೆ. ಬಂದು ಬಂದು ಟಾರ್ಚರ್ ಕೊಡ್ತಾನೆ ಲೋಫರ್. ಇನ್ನೊಂದ್ಸಲ ಬಂದ್ರೆ ಪೊಲೀಸ್ಗೆ ಕೊಡ್ಬೇಕು ಇವನ್ನ. ಎಷ್ಟು ಹೇಳೋದು ಇವನಿಗೆ, ಕಾಮನ್ ಸೆನ್ಸ್ ಇಲ್ವಾ? ಬಂದು ಬಂದು ಟಾರ್ಚರ್ ಕೊಡ್ತಾನಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.